ಸ್ನೇಹಿತರೆ, ಈ ಹಿಂದಿನ ವಿಡಿಯೋಗಳಲ್ಲೆಲ್ಲ ಬಂದು ಒಂದು ರೋಗ ಲಕ್ಷಣಗಳು, ಟೊಮೊಟೊ ರೋಗ ಲಕ್ಷಣಗಳು ಮತ್ತೆ ಈ ಒಂದು ಕೀಟ ಬಾಧೆ ಇಂಥ ಬಗ್ಗೆ ಎಲ್ಲ ಒಂದ್ ಸ್ವಲ್ಪ ನಾವು ಒಂದು ಡಿಸ್ಕಸ್ ಮಾಡಿರ್ತೀರಿ. ಸೊ ಈ ವಿಡಿಯೋದಲ್ಲಿ ಬಂದು ಪ್ರಾಥಮಿಕ ಹಂತದಿಂದ ಲಾಸ್ಟ್ವರೆಗೂ ಸೊ ಯಾವ್ದೆಲ್ಲ ರೀತಿಯಾದ ಗೊಬ್ಬರಗಳನ್ನ ಕೊಡಬೇಕು, ಯಾವ್ಯಾವ ಹಂತಕ್ಕೆ ಯಾವ್ಯಾವ ಗೊಬ್ಬರ ಸೂಕ್ತವಾಗಿರ್ತದೆ, ಒಟ್ಟಾರೆ ಮಾಹಿತಿ ಬಂದು ನಮ್ಮ ಯುವ ರೈತರಿಂದ ತಗೋಣ. ಬನ್ನಿ ಈಗ ವಿಡಿಯೋಗೆ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಅಣ್ಣ.
ಸರ್, ಈ ಹಿಂದಿನ ವಿಡಿಯೋಗಳ ಅಂದ್ರೆ ನಮಗೆ ಒಂದು ಡಿಸೀಸಸ್ ಬಗ್ಗೆ ಹೇಳಿದ್ದೀರಾ, ಮತ್ತೆ ಪೆಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳಿದ್ದೀರಾ.
ಡಿಸೀಸ್ ಮ್ಯಾನೇಜ್ಮೆಂಟ್, ಪೆಸ್ಟ್ ಮ್ಯಾನೇಜ್.
ಈಗ ಒಂದು ಈ ವಿಡಿಯೋದಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರೋದು, ಯಾ ನಾವ್ ಎಷ್ಟೇ ಬೆಳೆ ಮಾಡಿದ್ರೇನು ಬೆಳೆಗೆ ಬೇಕಾಗಿರೋದು ಪೋಷಣೆ.
ಹೌದು
ಪೋಷಣೆ ಇಲ್ಲ ಅಂತ ಹೇಳಿದ್ರೆ ನಾವು ಬರೀ ಆಂಟಿಬಯೋಟಿಕ್ಸು ಅದ್ರಲ್ಲಿ ಇದ್ರಲ್ಲಿ ನಾವು ಬೆಳವಣಿಗೆ ಆಗಲ್ಲ. ಅನ್ನ ಹೆಂಗ್ ತಿಂತೀರೋ ಅದಕ್ಕೂ ಅದಕ್ಕೂ ಏನಾದ್ರು ಕೊಡ್ಲೇಬೇಕಾಗ್ತದೆ.
ಹೌದು ಹೌದು
ಸೊ ಇದಕ್ಕೆ ಈ ವಿಚಾರಕ್ಕೆ ಬಂದಾಗ ಏನೆಲ್ಲ ನಾವು ಕೊಡ್ಬೋದು ಪ್ರಾಥಮಿಕ ಹಂತದಲ್ಲಿ? ಇವಾಗ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಗೊಬ್ಬ ಗೊಬ್ಬರದಿಂದ ಸ್ಟಾರ್ಟ್ ಮಾಡಿ.
ಹೌದು. ಈಗ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ನಾವು ಇದು ಗೊಬ್ಬರ ಚೆನ್ನಾಗಿ ಮಾಗಿರ್ಬೇಕು.
ಹ್ಮ್
ಈ ಕೋಳಿ ಗೊಬ್ಬರ ಆಗಿರಲಿ ಅಥವಾ ನಾಟಿ ಗೊಬ್ಬರ ಆಗಿರಲಿ, ಇದು ಚೆನ್ನಾಗಿ ಡಿಕಂಪೋಸ್ ಆಗಿರಬೇಕು.
ಹ್ಮ್ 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 ಹ್ಮ್
ಅದನ್ನು ಭೂಮಿಗೆ ಹಾಕಬೇಕು.
ಹ್ಮ್
ಎಕರೆಗೆ ಏನಿಲ್ಲ ಅಂದರೆ ಸುಮಾರು ಒಂದು ಐದು ಎಂಟರಿಂದ ಹತ್ತು ಟ್ಯಾಕ್ಟ್ರಿ ಲೋಡ್ ಹಾಕಬೇಕಾಗುತ್ತೆ.
ಹ್ಮ್
ಅದಾದಮೇಲೆ ಒಂದು ಫಿಫ್ಟಿ ಒಂದು ಹದಿನೈದು ದಿವಸ ಚೆನ್ನಾಗಿ ಉಳುಮೆ ಮಾಡಬೇಕಾಗುತ್ತೆ.
ಹ್ಮ್
ಉಳುಮೆ ಮಾಡೋದ್ರಿಂದ ಅದು ಗೊಬ್ಬರ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಸಾಯ ಮಣ್ಣಲ್ಲಿ ಪೂರ್ತಿ.
ಅಂದ್ರೆ ನೀವೇನ್ ಹೇಳೋದು, ಗೊಬ್ಬರ ಎಲ್ಲ ಹಾಕಿ ಸ್ವಲ್ಪ ತಿರುವಿ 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 ಬಿಟ್ರೆ ಚೆನ್ನಾಗಿದಾಗುತ್ತೆ ಅಂತ,
ತಿರುವಿ ತಿರುವಿ ಕೊಡೋದ್ರಿಂದ ಆ ಮ ಇದು ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಕೂಡ ಒಂಥರ ಸ್ಪ್ರೆಡ್ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹೌದು.
ಹಾಂ, ಓಕೆ ಸರ್.
ಅದಾದ್ಮೇಲೆ ಈಗ ಅವಶ್ಯಕತೆ ಇದ್ರೆ ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸ್ ಹಾಕೊಬೋದು.
ಹ್ಮ್
ಈ ಡಿ ಎ ಪಿ ಆಗಲಿ, ಪೊಟ್ಯಾಶ್ ಆಗಲಿ, ಇವು ಅವಶ್ಯಕತೆ ಇದ್ರೆ ಒಂದೊಂದು ಮೂಟೆ ಹಾಕೊಬೋದು.
ಹ್ಮ್ ಹ್ಮ್
ಸೊ ಇದಾದ್ಮೇಲೆ ಬೆಡ್ ಹಾಕೋ ಬೆಡ್ ಪ್ರಿಪ್ರೇಷನ್.
ಸರ್, ಇವಾಗ ಇದೊಂದು ಡೌಟ್ ಇದೆ ನನಗೆ.
ಹ್ಮ್
ಎಕರೆಗೆ ಬಂದು ಸೈಂಟಿಫಿಕ್ ಆಗಿ ರೆಕಮೆಂಡೇಶನ್ ಎಂಬತ್ತು ಕೆ ಜಿ ಏನೋ ಹೇಳ್ತಾರೆ, ಕರೆಕ್ಟ್?
ಹೌದೌದು ಹೌದು, ಕರೆಕ್ಟ್
ಅದು ನಾವು ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡ್ಬೋದು? ಒಂದ್ ಎರಡು ಮೂಟೆ ಯೂಸ್ ಮಾಡ್ಬೋದು ಎಕರೆಗಾದ್ರೆ?
ಸರ್. ಈಗ ಆ ಎಂಟರಿಂದ ಹತ್ತು ಲೋಡ್ ಓಡಿಸೋದ್ರಿಂದ ನಾವು ಸಾಕು ಸರ್, ಒಂದು ಐವತ್ತರಿಂದ ಒಂದೊಂದು ಮೂಟೆ ಆದ್ರೆ ಸಾಕಾಗುತ್ತೆ ಸರ್.
ಹ್ಮ್ ಹ್ಮ್
ಮತ್ತೆ ಅದು ಬಿಟ್ಬಿಟ್ಟು ನಾವು ಡ್ರಿಪ್ಪಲ್ ಕೂಡ ಪಾಸ್ ಮಾಡ್ತಾ ಇರ್ತೀರಿ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸ್.
ಹ್ಮ್ ಮತ್ತೆ ಸರ್, ಈ ಟ್ರೈಕೋಡರ್ಮಾ ಸೂಡೋಮೋನಾಸ್ ಹೇಳಿದ್ರಲ್ವಾ, ಸೊ ಅದನ್ನ ಬಂದು ನೀವು ಬೇಸಿಕ್ ಆಗಿ ಸಾಯಿಲ್ಗೆ ಕೊಟ್ಬಿಡ್ಬೇಕಾ?
ಹೌದು ಸರ್. ಬೇಸಿಗೆಯಲ್ಲೇ ಸಾಯಿಲ್ಗೆ ಕೊಡಬಾರ್ದು ಸರ್.
ಹ್ಮ್
ಯಾಕಂದ್ರೆ ಸಾಯಿಲಲ್ಲಿ ಮಾಯ್ಶ್ಚರ್ ತೇವಾಂಶ ಇರಲ್ಲ.
ಹ್ಮ್
ಅದು ನಾವು ಬೆಡ್ ಪ್ರಿಪೇರ್ ಮಾಡಿ ಮಲ್ಚಿಂಗ್ ಹಾಕ್ತಿರಲ್ಲ, ಇದು ನೀರಲ್ಲಿ ಬಿಡೋದ್ರಿಂದ ಅದೇ ಬೆಡ್ಡಲ್ಲಿ ತೇವಾಂಶ ಇರುತ್ತೆ.
ಹ್ಮ್ ಹ್ಮ್ ಮಲ್ಟಿಪ್ಲೈ ಆಗುತ್ತೆ.
ಆಗ ಅದ್ರ ಪಾಪ್ಯುಲೇಷನ್ ಮಲ್ಟಿಪ್ಲಿಕೇಶನ್ ಜಾಸ್ತಿ ಆಗುತ್ತೆ.
ಹ್ಮ್
ನಾವು ಸಾಯಿಲ್ಗೆ ಬೇಸಿಗೆಯಲ್ಲಿ ಹಾಕೋದ್ರಿಂದ ಮಣ್ಣು ಕೂಡ ತುಂಬಾ ಬಿಸಿ ಇರುತ್ತೆ.
ಹ್ಮ್ ಹ್ಮ್
ಅವು ಪಾಪ್ಯುಲೇಷನ್ ಜನರೇಷನ್ ಇದು ಮಲ್ಟಿಪ್ಲೈ ಆಗಲ್ಲ ಸರ್, ಆಗಲ್ಲ.
ಸೂಕ್ಷ್ಮಾಣು ಜೀವಿಗಳು ಸತ್ತೋಗ್ಬಿಡ್ತದೆ, ಮಲ್ಟಿಪ್ಲೈ ಆಗೋದಿಲ್ಲ.
ಈ ಉಂಗೆ ಹಿಂಡಿ, ಬೇವಿಂಡಿ ಆಗಲಿ, ಇವು ಒಂದು ನೂರು ನೂರು ಕೆ ಜಿ ಇದು ಬೆಡ್ ಮುಂಚೆ ಬೆಡ್ ಪ್ರಿಪೇರ್ ಮಾಡೋಕೆ ಮುಂಚೆ ಹಾಕೊಂಡು ಇವು ಬಂದು ಬೇಸಲ್ ಅಪ್ಲಿಕೇಶನ್ ಸರ್.
ಓಕೆ. ಹಾಂ ಹ್ಮ್ ಹ್ಮ್ ಓಕೆ, ಇದೆಲ್ಲ ಬಂದು ಸ್ಟಾರ್ಟಿಂಗಲ್ಲಿ.
ಹೌದಾ?
ಓಕೆ, ಇದಾದ್ಮೇಲೆ ಸರ್ ಇವಾಗ ಬಂದು ಇದೆಲ್ಲ ಒಂದು ಲೆಕ್ಕಾಚಾರಕ್ಕೆ ಗಟ್ಟಿ ಗೊಬ್ಬರಗಳ ಲೆಕ್ಕ ಬಂತು.
ಹೌದು,
ಈಗ ಇನ್ನು ಮುಖ್ಯವಾಗಿ ಬೇಕಾಗಿರೋದು ಸಪ್ಲಿಮೆಂಟ್ಸ್.
ಸಪ್ಲಿಮೆಂಟ್ಸ್
ಸಪ್ಲಿಮೆಂಟ್ಸ್ ವಿಚಾರಕ್ಕೆ ಬಂದಾಗ ಈಗ ಟೊಮೊಟೊ ಸ್ಪೆಷಲ್ ಅಂತ ಗೊಬ್ಬರಗಳು ಬಂದ್ಬಿಟ್ಟೈತೆ.
ಹೌದೌದು
ನಾವು ಒಂದು ಒಂದು ಟೈಮಲ್ಲಿ ಬಂದು ಕೆಲವೊಂದು ಒಂದು ನಾಲ್ಕು ಥರ ಗೊಬ್ಬರ ಅಷ್ಟೇ ಮಾತ್ರ ಬಳಕೆ ಮಾಡ್ತಿದ್ರು.
ಹೌದು
ಇವಾಗ ನೂರಾರು ಥರ ಗೊಬ್ಬರಗಳಿದೆ. ಒಂದು ನಿಮ್ಮ ವಿಚಾರಕ್ಕೆ ಬಂದಾಗ ಒಂದು ಬೇಸಿಕ್ ಇಂದ ಲೆಕ್ಕಾಚಾರ ತಗೊಂಡ್ರೆ ಯಾವ್ದೆಲ್ಲ ಕೊಡ್ಬೋದು?
ಸರ್. ಬೇಸಿಕ್ಕಿಂದ ಅಂದರೆ ಈಗ ಹತ್ತು ದಿವಸ ಆದಮೇಲೆ ಗಿಡಕ್ಕೆ ಫಾಸ್ಫರಸ್ ಕಂಟೆಂಟ್ ಬೇಕಾಗುತ್ತೆ.
ಹ್ಮ್
ರೂಟ್ ಡೆವಲಪ್ಮೆಂಟ್ಗಾಗಿರ್ಬೋದು, ಮತ್ತು ಇದು ಲಾಕ್ ಶೂಟ್ ಡೆವಲಪ್ಮೆಂಟ್ ಚೆನ್ನಾಗಿ ಬರ್ಬೇಕಂದ್ರೆ ಫಾಸ್ಫರಸ್ ಕಂಟೆಂಟ್ ಜಾಸ್ತಿ ಇರಬೇಕು.
ಹ್ಮ್ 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 ಹ್ಮ್
ಫಾಸ್ಫರಸ್ ಕಂಟೆಂಟ್ ಬಂದು ಟ್ವೆಲ್ ಸಿಕ್ಸ್ಟಿ ಒನ್ನು ಮತ್ತು ತರ್ಟೀನ್ ಫಾರ್ಟಿ ತರ್ಟೀನಲ್ಲಿ ಜಾಸ್ತಿ ಇರುತ್ತೆ.
ಓಕೆ.
ಸೊ ಇದು ಹತ್ತರಿಂದ ಒಂದು ಹದಿನೈದು ದಿವಸದ ಒಳಗಡೆ ಇದು ಯೂಸ್ ಮಾಡ್ಕೊಬೋದು.
ಸ್ನೇಹಿತರೆ, ಇಲ್ಲೊಂದು ನೀವು ಮುಖ್ಯವಾಗಿ ಗಮನಿಸ್ಬೇಕಾಗಿರೋದು, ನಾವು ಹೋಗಿ ಹತ್ತೊಂಬತ್ತು ಹತ್ತೊಂಬತ್ತು ಕೊಡ್ರಿ, ಇಪ್ಪತ್ತು ಇಪ್ಪತ್ತು ಕೊಡ್ರಿ, ಈ ರೀತಿ ತಗೊಂಡ್ಬರ್ತೀರಿ. So N P K N P K ಅಂತ ಹೇಳಿದ್ರೆ ಇವಾಗ ಹೇಳಿದ್ರಲ್ಲ ಫಾಸ್ಫರಸ್ ಪಿ ಅನ್ನೋದು. ಸೊ ಆ ಒಂದು ಕಂಟೆಂಟ್ ಜಾಸ್ತಿ ಇರೋದು ಕೊಟ್ರೆ ಗಿಡದ ಕವಲುಗಳು ಹೊಡೆಯೋದು ಮತ್ತೆ ಬೇರು ಚೆನ್ನಾಗಿ ಸ್ಟಿಫ್ ಆಗಿ ಬರೋದು ಎಲ್ಲದು ಕೆಲಸ ಮಾಡ್ತದೆ. ಸೊ ಇದು ಪರ್ಸೆಂಟೇಜ್ಗಳನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಬೇಕು.
ಹೌದು ಸರ್, ಅದು ನಾನು ನೋಡಿದ್ದೀನಿ ಸರ್.
ಹ್ಮ್ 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 ಹ್ಮ್
ತುಂಬ ರೈತರು ಎಳೆ ಗಿಡಕ್ಕೆ ಹದಿನೈದು ದಿವಸ ಹತ್ತು ದಿವಸ ಇರುತ್ತೆ, ಅದಕ್ಕೆ ಸುಮಾರು ಒಂದು ಎಕರೆಗೆ ಐದರಿಂದ ಏಳು ಕೆ ಜಿ ಕೊಡೋದು, ಎಂಟು ಎಂಟು ಕೆ ಜಿ ಹತ್ತು ಹತ್ತು ಕೆ ಜಿ ಈ ಥರ ಕೊಡಬಾರ್ದು.
ಹ್ಮ್
ಆ ಥರ ಕೊಡಬಾರ್ದು ಸರ್.
ಹ್ಮ್
ಈಗ ಹುಟ್ಟಿರೋ ಮ ಚಿಕ್ಕ ಮಗು ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಕೊಡ್ಬೇಕು ನಾವು.
ಹಾಂ ಓಕೆ, ರೆಕಮೆಂಡೇಶನ್ ಬಂದು ಎಷ್ಟಿದೆ ಸರ್ ಒಂದು ಎಕರೆ ಬೇಸಿಕಲ್ಲಿ?
ಹಾಂ ಸರ್, ಎಕರೆಗೆ ಒಂದರಿಂದ ಎರಡು ಕೆ ಜಿ ಸರ್ ಬೇಸಿಕಲ್ಲಿ ಅಷ್ಟೇ ಸರ್. ಅದು ತೊಗೊಳೋದು ನಾವು ಕೊಡೋದ್ರಿಂದ ಸುಮ್ಮನೆ ನಾಲ್ಕೈದು ಕೆ ಜಿ ವೇಸ್ಟ್ ಆಗುತ್ತೆ.
ಹ್ಮ್
ಗಿಡಕ್ಕೆ ಎಷ್ಟು ಬೇಕೋ, ಈಗ ನಮಗೆ ಬೆಳಗ್ಗೆ ಎಷ್ಟು ಬೇಕೋ ಅಷ್ಟೇ ತಿಂತೀರಿ.
ಹ್ಮ್
ಇವತ್ತು ಒಂದು ದಿವ್ಸಕ್ಕೆ ಎಷ್ಟು ಬೇಕೋ ಅಷ್ಟು ತಿನ್ನಲ್ಲ.
ಅಲ್ಲ, ನೀವು ನೀವು ಹೇಳೋ ಪ್ರಕಾರ ಪುಟ್ಟ ಮಗುಗೆ ಹಾಲು ಆ ಅಷ್ಟು ಚಿಕ್ಕ ಚಿಕ್ಕದಾಗೆ ಕೊಡ್ಬೇಕು, ಒಂದೇ ಸಲ ಮುದ್ದೆ ತಿನ್ಸಕ್ ಹೋಗ್ಬಾರ್ದು.
ಹಾಂ, ಹಾಲು ಸರಿ. ಹಾಂ ಹೌದಾ, ಆ ಥರ ಮಾಡಬಾರ್ದು ಸರ್ ಗಿಡಕ್ಕೆ.
ಹಾಂ, ಓಕೆ Okay, next sir.
Sir next ಅದಾದಮೇಲೆ ಹದಿನೈದರಿಂದ ಇಪ್ಪತ್ತು ದಿವಸ ಎರಡನೇ ವಾರದಲ್ಲೇ ಇದು ಮೂರು ಇರೋ ಎನ್ ಪಿ ಕೆ ಮೂರು ಇರೋ ಕಂಟೆಂಟ್ ಬಿಡಬೇಕಾಗುತ್ತೆ.
ಹ್ಞೂ ಸೊ ಯಾವುದು ರೆಕಮೆಂಡ್ ಮಾಡಿ?
ನೈಂಟೀನ್ ಆಲ್ ಅಂತ ಬರುತ್ತೆ, ಟ್ವೆಂಟಿ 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 ಅದು ಚೆನ್ನಾಗಿದೆ.
ಹಾಂ ಹ್ಞೂ ಹ್ಞೂ
ಅದ್ರ ಜೊತೆ ಹ್ಯೂಮಿಕ್ ಆ್ಯಸಿಡ್ ಆಗಲಿ ಇಲ್ಲ ಫುಲ್ವಿಕ್ ಆ್ಯಸಿಡ್ ಕಂಟೆಂಟ್ ಜಾಸ್ತಿ ಯಾವುದಿದೆಯೋ ಅದಾಗಿ ಬಿಡೋದ್ರಿಂದ ಗಿಡದಲ್ಲಿ ಇಮ್ಯುನಿಟಿ ಪವರ್ ಚೆನ್ನಾಗಿ ರೈಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಮತ್ತು ಹ್ಯೂಮಸ್ ಕಂಟೆಂಟ್ ಸಾಯಿಲಲ್ಲಿ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಸರ್.
ಓಕೆ, ಇದು ಬಂದು ಒಂದು ಒಂದು ತಿಂಗಳ ಅವಧಿನಲ್ಲಿ ಮಾಡಬೇಕಾಗಿರೋವಂಥದ್ದು.
ಹೌದಾ?
ಈಗ ಬಂದು ಹೂವು ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ
ಈ ಟೈಮಲ್ಲಿ ಬಂದು ಏನು ಮಾಡ್ಬೇಕು?
ಸರ್, ನಮಗೆ ಗಿಡದಲ್ಲಿ ಒಂದು ತಿಂಗಳು ಆಗಿದ ತಕ್ಷಣ ಯಾವಾಗ ಹೂವು ಕಾಣಿಸುತ್ತೋ ಇಮಿಡಿಯೇಟಾಗಿ ಬೋರೇಟೆಡ್ ಸಿ ಎನ್ ಆಗಲಿ ಇಲ್ಲ C N plus boron content ಆಗಲಿ ಬಿಡ್ಬೇಕು ಸರ್.
ಹ್ಞೂ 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 ಹ್ಞೂ
ಏನಕ್ಕೆ ಅಂದರೆ ಇದು ಕ್ಯಾಲ್ಶಿಯಂ ಬಂದು ಸೆಲ್ವಾಲ್ ಫುಲ್ಲು ಗಟ್ಟಿ ಮಾಡುತ್ತೆ, ಹಾರ್ಡ್ ಮಾಡುತ್ತೆ.
ಹ್ಞೂ ಹ್ಞೂ
ಬೋರಾನ್ ಬಂದು ಫ್ಲವರ್ನ ಫರ್ಟಿಲೈಸ್ ಮಾಡಿ ಚೆನ್ನಾಗಿ ಫ್ರೂಟ್ ಆಗಿ ಕನ್ವರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಮೈಕೋರೈಸಾ ಮತ್ತು ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಇದು ಬಿಡೋದ್ರಿಂದ ಫ್ಲವರಿಂಗ್ ಟೈಮಲ್ಲಿ ರಿಪ್ರೊಡಕ್ಟಿವ್ ಈಗ ಏನು ಫ್ಲವರಿಂಗ್ ಸ್ಟೇಜು ಜೊತೆಗೆ ವೆಜಿಟೇಟಿವ್ ಸ್ಟೇಜು ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ.
ಹ್ಞೂ ಹ್ಞೂ ಓಕೆ, ಈಗ ಗಿಡದ ಬೆಳವಣಿಗೆ ಜೊತೆಗೆ ಇದನ್ನು ಕಾಯಿ ಸೆಟ್ ಆಗೋದಕ್ಕೆ ಚೆನ್ನಾಗಿ ಕೆಲಸ ಮಾಡುತ್ತೆ.
ಭೂಮಿಯಲ್ಲಿರೋ ಫಾಸ್ಫರಸ್ ಕಂಟೆಂಟು ಚೆನ್ನಾಗಿ ಎತ್ಕೊಳ್ಳೋದ್ರಿಂದ ಹೌದು ಚೆನ್ನಾಗಿ ಇದು ಮಾಡುತ್ತೆ ಸರ್.
ಓಕೆ, ಸೊ ಇದೊಂದು ಇದಾಯಿತು. ಸೊ ಅದಾದ್ಮೇಲೆ ಸರ್ ಗೊಬ್ಬರ, ಅದೇ ಈಗ ನೆಕ್ಸ್ಟು ಕಾಯಿ ಈಗ ಸೆಟ್ ಆಗೋ ಟೈಮಲ್ಲಿ.
ಸರ್ ಕಾಯಿ ಸೆಟ್ ಆಗೋ ಟೈಮಲ್ಲಿ ನಮಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ಅವಶ್ಯಕತೆ ಇರುತ್ತೆ.
ಹ್ಞೂ ಹ್ಞೂ
ಜಿಂಕ್ ಆಗಲಿ, ಐರನ್ ಆಗಲಿ, ಬೋರಾನ್ ಆಗಲಿ, ಮ್ಯಾಂಗನೀಸ್ ಆಗಲಿ, ಮೆಗ್ನೀಷಿಯಂ ಸಲ್ಫೇಟ್ ಆಗಲಿ, ಇವು ಕೂಡ ಅವಶ್ಯಕತೆ ಇರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಫ್ರೂಟ್ ಡೆವಲಪ್ಮೆಂಟಲ್ಲಿ ಪೊಟ್ಯಾಷಿಯಂ ಕೂಡ ಚೆನ್ನಾಗಿ ರೋಲ್ ಮಾಡುತ್ತೆ ಪ್ಲಾಂಟ್ ಇದರಲ್ಲಿ.
ಹ್ಞೂ
ಸೊ ನಾವು ತರ್ಟೀನ್ ಜೀರೋ ಫಾರ್ಟಿ ಫೈವ್ ಆಗಿರ್ಬೋದು, ಇಲ್ಲ ಇನ್ನೂ ಯಾವುದಾದ್ರೂ ಬೇರೆ ಇದಿದ್ರೆ ಅದು ಬಿಟ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಮೆಗ್ನೀಷಿಯಂ ಸಲ್ಫೇಟ್ ಬಿಡ್ಬೇಕು ಸರ್ ಮೇಯ್ನು.
ಹ್ಞೂ ಹಾಂ
ಮೆಗ್ನೀಷಿಯಂ ಸಲ್ಫೇಟ್ ಏನಂದರೆ ಪೋಲಾನ್ ಇದು ಚೆನ್ನಾಗಿ ಇದು ಮಾಡುತ್ತೆ, ಪೋಲನ್ ಟ್ಯೂಬ್ಸು ಚೆನ್ನಾಗಿ ಡೆವಲಪ್ ಮಾಡುತ್ತೆ.
ಹ್ಞೂ ಓಕೆ, ಹೂವದ್ದು ಇದು ಚೆನ್ನಾಗಿ ಅಗಲವಾಗಿ ಚೆನ್ನಾಗಿ ಬರ್ತದೆ.
ಹಾಂ ಹೌದು ಸರ್, ಅದೊಂದು advantage magnesium sulphate.
ಹಾಂ, Magnesium sulphate.
ಹೌದು
ಸೊ ಈ ಮೆಗ್ನೀಷಿಯಮ್ ಮ್ಯಾಂಗ್ನೀಸ್ ಯೂಸ್ ಮಾಡೋದ್ರಿಂದ ರೋಸ್ ಕಡಿಮೆ ಆಗುತ್ತಂತ ನಿಜಾನ?
ಸರ್, ಹೌದು. ಮೆಗ್ನೀಷಿಯಮ್ ಇಂದ ರೋಸ್ ಕಡಿಮೆ ಆಗುತ್ತೆ. ಮತ್ತೆ ಮೆಗ್ನೀಷಿಯಂ ಇನ್ನೊಂದು ಏನ್ ಮಾಡುತ್ತಂದ್ರೆ, ಈಗ ನಾವು ಡ್ರಿಪ್ ಅಲ್ಲಿ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸ್ ಪಾಸ್ ಮಾಡಿ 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 ಈ ಸಾಯಿಲ್ ಅಲ್ಲಿ ಸಾಲ್ಟ್ ಅಕ್ಯುಮುಲೇಷನ್ ಅಂತ ಆಗಿರುತ್ತೆ, ಉಪ್ಪಿನಾಂಶ ಆಗಿರುತ್ತೆ.
ಹ್ಮ್ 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 ಹ್ಮ್
ಈ ಮೆಗ್ನೀಷಿಯಂ ಸಲ್ಫೇಟ್ ಬಿಡೋದ್ರಿಂದ ಅದು ಸೋಡಿಯಂ ಮತ್ತೆ ಕ್ಲೋರಿನ್ ಜೊತೆ ಕಾಂಪೀಟ್ ಮಾಡಿ ಗಿಡಕ್ಕೆ ಪೊಟ್ಯಾಷಿಯಂ ಆಗ್ಲಿ ಕ್ಯಾಲ್ಸಿಯಂ ಆಗ್ಲಿ ಚೆನ್ನಾಗಿ ಎತ್ಕೊಡೋ ರೀತಿ ಭೂಮಿಗೆ.
ಹ್ಮ್ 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 ನೆಲದಲ್ಲಿರೋದೇ ಎಳ್ಕೊಡ್ತದೆ. ಹಾಂ ಹಾಂ ಸೊ ಇದೊಂದು ಇದಾಯ್ತು ಸರಿ.
ಹೌದು ಸರ್, ಈ ತರ ಮಾಡುತ್ತೆ ಅದು. ಹೌದು.
ಈಗ ಇಷ್ಟೆಲ್ಲ ಆಯ್ತು. ಒಂದು ಗಿಡ ಒಂದು ಕ್ರಾಪ್ ಸ್ಟಾರ್ಟ್ ಆಗಿ ಒಂದು ಅರ್ಧ ಕಟಿಂಗ್ ಆಗಿರ್ತದೆ.
ಓಕೆ ಸರ್, ಸಣ್ಣ ಬರುತ್ತೆ.
ಸೊ ಕಾಯಿ ಬಂದು ಸೈಜ್ ಕಡಿಮೆ ಬರ್ತದೆ.
ಹೌದು
ಮತ್ತೆ ಕಾಯಿಯಲ್ಲಿ ಸೈಜ್ ಕಡಿಮೆ ಬಂದಾಗ ಸೊ ಆ ಟೈಮಲ್ಲಿ ಯಾವ ಗೊಬ್ಬರ?
ಸರ್, ಅದು ಕಾಯಿ ಸೈಜ್ ಏನು ಕಡಿಮೆ ಬರುತ್ತಂದ್ರೆ, ಈಗ ಎರಡು ತಿಂಗಳ ಗಂಟ ರೈತರು ಚೆನ್ನಾಗಿ ಔಷಧಿ ಹೊಡ್ಕೊಂಡು ಗೊಬ್ಬರ ಕುಟ್ಕೊಂಡ್ ಬರ್ತಿರ್ತಾರೆ.
ಹ್ಮ್ ಹ್ಮ್
ಒನ್ಸ್ ಕಾಯಿ ಹಾರ್ವೆಸ್ಟ್ ಆಗಕ್ ಸ್ಟಾರ್ಟ್ ಆದ್ಮೇಲೆ ಅವ್ರು ಕೇರ್ ಮಾಡೋದೇ ಬಿಟ್ಬಿಡ್ತಾರೆ ಟೊಮೊಟೊ ಗಿಡನ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಹದಿನೈದು ದಿವ್ಸಕ್ಕೊಂದ್ಸಲಿ ಔಷಧಿ ಹೊಡೆಯೋದು, ಹದಿನೈದು ದಿವ್ಸಕ್ಕೊಂದ್ಸಲಿ ಗೊಬ್ಬರ ಬಿಡೋದು, ಈ ತರ ಮಾಡ್ತಾರೆ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಇಂದ ಇವ್ರು ಏನ್ ಮಾಡ್ಕೊಂಡ್ ಬಂದಿರ್ತಾರೆ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಹಂತ ಹಂತವಾಗಿ ಏನೇನು ಫರ್ಟಿಲೈಸರ್ಸ್ ಕೊಡ್ತಾರೋ ಅದು ಕುಟ್ಕೊಂಡ್ ಬರ್ತಾ ಇರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಒಂದ್ ವೇಳೆ ಆ ರೀತಿ ಆದಾಗ ಒಲಗ್ರ ಅವ್ರದ್ದು zero thirty seven thirty seven ಅಂತಿದೆ ಸರ್, ತುಂಬಾ ಚೆನ್ನಾಗಿದೆ ಅದು.
ಹ್ಮ್ ಹ್ಮ್ ಹ್ಮ್
ಸುಳಿಯಲ್ಲಿ ಕೂಡ ಕಾಯಿ ಸೈಜ್ ಬರುತ್ತೆ.
ಓಕೆ.
ಅದು ಬಿಟ್ಟು ಮತ್ತೆ ಕಾಯಿ ಸೈಜ್ ಬರೋಕೆ ಪೊಟ್ಯಾಷಿಯಮ್ ಕಂಟೆಂಟ್, ಪೊಟ್ಯಾಷಿಯಂ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಕೆ ಕೆ ಜಾಸ್ತಿ ಇರುವಂಥದ್ದು.
ಪೊಟ್ಯಾಷಿಯಂ ಕಂಟೆಂಟ್ ಹೌದು, ಜೀರೋ ಜೀರೋ ಫಿಫ್ಟಿ ಅಂತ ಪೊಟ್ಯಾಷಿಯಂ ಸಿಯೋನೈಟ್ ಅಂತ ಬರುತ್ತೆ.
ಹ್ಮ್
ಅದು ಡ್ರಿಪ್ಪಲ್ ಪಾಸ್ ಮಾಡ್ಕೊಬೋದು. ಮತ್ತೆ ಒಲಗ್ರ ಅವ್ರದ್ದೇ ಬೆನಿಫಿಟ್ ಪ್ಲೀಸ್ ಅಂತ ಅಂತ ಒಂದಿದೆ ಸ್ಪ್ರೇಯಿಂಗು, ಅದು ಮಾಡ್ಕೊಬೋದು ಸರ್.
ಹ್ಮ್ ಹ್ಮ್ ಸೊ ಇದು ಬಂದು ನೀವು ಹೇಳೋ ಪ್ರಕಾರ ಇದು ಬಂದು ಗೊಬ್ಬರಗಳಲ್ಲಿ ನಾವು ಸಾಮಾನ್ಯವಾಗಿ ಸ್ಟಾರ್ಟಿಂಗ್ ಇಂದ ಏನ್ ತಾಕತ್ ಮಾಡ್ಕೊಂಡ್ ಬಂದಿರ್ತೀರೋ ಅದನ್ನ ಸ್ವಲ್ಪ ಕಂಟಿನ್ಯೂ ಮಾಡೋದು ಸೂಕ್ತ.
ಹೌದು,
ಸ್ಟಾಪ್ ಮಾಡಿಬಿಟ್ಟು ಫಿಫ್ಟಿ ಟು ತರ್ಟಿ ಫೋರ್ ಕೊಡ್ತಾರೆ.
ಹಾಂ ಕೊಡ್ತಾರೆ
ಈ ಸ್ಟಾರ್ಟಿಂಗ್ ಅಲ್ಲಿ ಇವಾಗ ಕಾಯಿ ದಪ್ಪ ಬರ್ಲಿಲ್ಲ ಅಂತ ಹೇಳಿದ್ರೆ ಸಡನ್ ಆಗಿ ಕೊಟ್ಬಿಡ್ತಾರೆ.
ಸರ್. ಸಡನ್ ಆಗಿ ಹೆಂಗ್ ಕೊಡ್ತಾರೆ ಅಂದ್ರೆ ಅವರು ಒಂದು ಎಕರೆಗೆ ಹದಿನೈದು ಕೆಜಿ ಇಲ್ಲ ಒಂದೊಂದು ಒಬ್ಬೊಬ್ರು ಒಂದೊಂದು ಮೂಟೆನೆ ಕೊಟ್ಬಿಡ್ತಾರೆ.
ಹ್ಮ್ ಅಲ್ಲ, ಈಗ ಒಂದ್ ಕೊಯ್ಲು ಎರಡು ಕೊಯ್ಲು ಆಗಿರ್ತದೆ, ಫಿಫ್ಟಿ ಟು ತರ್ಟಿ ಫೋರ್ ಕೊಟ್ಬಿಡ್ತಾರೆ.
ಹೌದು, ಕೊಟ್ಬಿಡ್ತಾರೆ ಸರ್ ಆ ಥರ.
ಎಷ್ಟು ಸೂಕ್ತ ಇದು ಅಂತ? ಈಗ ಗಿಡದಲ್ಲಿ ಇರೋ ಸಾರ ಎಲ್ಲ ಎಳ್ದಾಗ್ತದೆ, ಅದು ಗಿಡನ್ ಸಿಂಕ್ ಮಾಡ್ಬಿಡ್ತದೆ ಅಂತ ಹೇಳ್ತಾರೆ, ನಿಜಾನ ಅದು?
ಹಾಂ ಹೌದು ಸರ್. ಸರ್ ಇದು ಕಾಯಿ ಬಂದ್ಮೇಲೆ ಹಾರ್ವೆಸ್ಟಿಂಗ್ ಬಂದ್ಮೇಲೆ ಫಾಸ್ಫರಸ್ ಪೊಟ್ಯಾಷಿಯಮ್ಮು ಈಕ್ವಲ್ ಕಂಟೆಂಟ್ ಆಗಿರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅದು ಆ ಥರ ಇರೋ ಫರ್ಟಿಲೈಸರ್ ಸಪ್ಲೈ ಮಾಡೋದ್ರಿಂದ ಗಿಡದಲ್ಲಿ ಯಾವುದೇ ರೀತಿ ಇಂಬ್ಯಾಲೆನ್ಸ್ ಏನೂ ಆಗಲ್ಲ.
ಹ್ಮ್ ಹ್ಮ್
ಫ್ರೂಟ್ ಸೈಜ್ ಆಗಲಿ ಡೆವಲಪ್ಮೆಂಟ್ ಆಗಲಿ ತುಂಬ ಚೆನ್ನಾಗಾಗುತ್ತೆ.
ಹ್ಮ್
ಪ್ಲಸ್ ಅಮೈನೋ ಆಸಿಡ್ಸ್ ಕಂಟೆಂಟ್ ಯಾವುದಾದ್ರೂ ಇದ್ರೆ ಟ್ರಿಪಲ್ ಪಾಸ್ ಮಾಡಬೇಕಾಗುತ್ತೆ ಸರ್.
ಹ್ಮ್ ಹ್ಮ್
ಅಮೈನೋ ಆಸಿಡ್ಸ್ ಕೂಡ ಈ ಕಾಯಿ ಡೆವಲಪ್ಮೆಂಟ್ಗೆ ಚೆನ್ನಾಗಿ ರೋಲ್ ಮಾಡುತ್ತೆ.
ಇವಾಗ ಫಿಫ್ಟಿ ಟು ತರ್ಟಿ ಫೋರ್ ಕೊಡಬೇಕಾದ್ರೆ ಸೂಕ್ತ ಕಾಲಾವಧಿ?
ಹಾಂ ಸರ್, ಅದು ಸ್ಟಾರ್ಟಿಂಗಲ್ಲಿ ಈಗ ಹಾರ್ವೆಸ್ಟಿಂಗ್ ಒಂದು ವಾರ ಇದ್ದಂಗೆ ಒಂದು ಎಕರೆಗೆ ಒಂದು ಮೂರರಿಂದ ಐದು ಕೆ ಜಿ ಕೊಡಬೇಕು.
ಹ್ಮ್ ಹ್ಮ್
ಈಗ ಫರ್ಟಿ ಸಾವಿರದ ಹದಿನೈದು ಹದಿನೈದು ಮೂವತ್ತು ಅಂತಿದೆ ಸರ್.
ಹ್ಮ್
ಏನಂದ್ರೆ ಮೂರು ಇರಬೇಕು ಸರ್, ಎನ್ ಪಿ ಕೆ ಮೂರು ಇರಬೇಕು.
ಹ್ಮ್ ಬ್ಯಾಲೆನ್ಸ್ಡ್ ಆಗಿ ಇರ್ಬೇಕಂತ ಹೇಳೋದು.
ಬರೀ ನಾವು ಪೊಟ್ಯಾಷಿಯಮ್ನೇ ಮಾಡ್ಬಿಟ್ರೆ ಹೌದು ಹಾಂ ಹದಿನೈದು ಹದಿನೈದು ಮೂವತ್ತು ಈ ಥರ ಇದೊಂದು ಐದು ಕೆ ಜಿ ಕೊಡೋದಾಗಲಿ, zero thirty seven thirty seven, zero forty two forty two ಈ ಥರ ಇರೋ ಫರ್ಟಿಲೈಸರ್ಸ್ ಕೊಡೋದ್ರಿಂದ ಸೈಜು ಶೇಪು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಹ್ಮ್ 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 ಹಾಂ ಓಕೆ, ಇದೆಲ್ಲ ಒಂದು ಹಂತ ಹಂತವಾಗಿ ಗಿಡದ ಬೆಳವಣಿಗೆಗೆ ತಕ್ಕದಂಗೆ ನಾವು ಕೊಡಬೇಕಾಗುತ್ತೆ.
ಹೌದು ಹೌದು ಸರ್.
ಸೊ ಈಗ ಕಾಯಿಯಲ್ಲೇ ಬಂದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಬಂದಾಗ ಯಾವ ರೀತಿ ಇರ್ತದೆ?
ಸರ್ ಅದು ಅದಕ್ಕೆ ನಾನು ಸರ್ ಸ್ಟಾರ್ಟಿಂಗಲ್ಲಿ ಹೇಳಿದ್ದು, ಮೂವತ್ತು ದಿವಸ ಆದಮೇಲೆ ಯಾವುದೇ ಬೆಳೆ ಆಗಲಿ ಹಾಂ ಬೋರೇಟೆಡ್ ಸಿ ಎನ್ ಹೂವು ನಮ್ಗೆ ಕಾಣಿಸಿದ ತಕ್ಷಣ ಬೋರೇಟೆಡ್ ಸಿ ಎನ್ ಕೊಡಲೇಬೇಕು ಸರ್.
ಒಂದ್ಸಲ ಸಿ ಎನ್ ಬೋರಾನ್ ಕೊಡಿ ಅಂತ. ಹ್ಮ್ ಹ್ಮ್ ಹ್ಮ್
ಕೊಡೋದ್ರಿಂದ ಅದು ಗಟ್ಟಿ ಆಗಿರ್ಬೋದು.
ಆ ಮುಡ್ಡಿ ರೋಗ ಅಂತಾರೆ ಅದು.
ಹಾಂ ಬ್ಲಾಸಮ್ ಎಂಡ್ ರಾಟ್ ಸರ್, ಹಾಂ ಅದು ಕಂಟ್ರೋಲ್ ಆಗುತ್ತೆ ಸರ್.
ಹಾ ಕಂಟ್ರೋಲ್ ಆಗುತ್ತೆ.
ತರ್ಟಿ ಡೇಸಲ್ಲಿ ಯಾವುದೇ ಇದು ಪ್ಲಾಂಟ್ ಆಗಿರ್ಬೋದು, ಯಾವುದೇ ಬೆಳೆ ಆಗಿರ್ಬೋದು, ಮೂವತ್ತು ದಿನದಲ್ಲಿ ಕಂಪಲ್ಸರಿ ಕೊಡಲೇಬೇಕು ಕ್ಯಾಲ್ಶಿಯಂ.
ಹ್ಮ್ ಹ್ಮ್ ಸಿ ಎನ್ ಬೋರಾನು ಅಥವಾ ಇಂಡಿವಿಜುವಲ್ ಆಗಿ ಬೋರಾನು ಸಿ ಎನ್ ಸಪ್ರೇಟ್ ಸಪ್ರೇಟ್ ಆಗಾದ್ರೂ ಕೊಡ್ಬೋದು.
ಹಾಂ ಕೊಡ್ಬೋದು, ಅಥವಾ ಸ್ಪ್ರೇ ಕೂಡ ಮಾಡ್ಕೊಬೋದು. ಎಫ್ ಎಮ್ ಸಿ ಅವ್ರದ್ದು ಕ್ಯಾಸ್ಬೋ ಅಂತಿದೆ, ಒಲಾಗ್ರೋ ಅವ್ರದ್ದು ಕ್ಯಾಲ್ಬೈಟ್ ಸಿ ಅಂತಿದೆ, ಅದು ಯಾವುದಾದ್ರೂ ಫಂಗಿಸೈಡ್ಸ್ ಜೊತೆ ಹಾಕೊಂಡು ಸ್ಪ್ರೇ ಮಾಡ್ಕೊಬೋದು ಸರ್.
ಹಾ ಹ್ಮ್ ಓಕೆ, ಇದಿಷ್ಟು ಒಂದು ಸೊ ನ್ಯೂಟ್ರಿಯೆಂಟ್ ಅಂದ್ರೆ ಗೊಬ್ಬರಗಳ ವಿಚಾರ ಆಯಿತು.
ನ್ಯೂಟ್ರಿಯೆಂಟ್ ಹೌದು
ಸೊ ಸ್ನೇಹಿತರೆ, ಒಟ್ಟಾರೆ ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ನೋಡಿ ಇಷ್ಟೆಲ್ಲ ಇದೆ ಇದೆ ಅಂತ ಹೇಳ್ಬಿಟ್ಟು ಯಾವ್ದಂದ್ರೆ ಅದು ತಗೊಂಬಂದು ನಾವು ಬಿಡ್ತಾನೆ ಇರಬಾರ್ದು. ಸೊ ಸರ್, ಎಷ್ಟು ದಿನಕ್ಕೊಮ್ಮೆ ಗೊಬ್ಬರ ಕೊಡೋ ಸೂಕ್ತ?
ಸರ್. ನಾವು ನಾವು ನಾನು ಯಾವ ಥರ ನಾನು ಯಾವ ರೀತಿ ಮಾಡ್ತೀನಿ ಹೇಳ್ತೀನಿ ಸರ್.
ಹ್ಮ್
ನಾನು ತ್ರೀ ಡೇಸ್ಗೆ ಒಂದ್ಸಲಿ ಫರ್ಟಿಲೈಸರ್ ಡ್ರಿಪ್ಪಲ್ಲಿ ಗೊಬ್ಬರ ಬಿಡ್ತೀನಿ ಸರ್.
ಹ್ಮ್
ಹೆಂಗೆ ಅಂದರೆ ಈಗ ವಾರಕ್ಕೊಂದ್ಸಲಿ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸು ಎಕರೆಗೆ ಮೂರರಿಂದ ಐದು ಕೆ ಜಿ ಮ್ಯಾಕ್ಸಿಮಮ್ ಅಷ್ಟೇ.
ಹ್ಮ್ ಅಷ್ಟೇ.
ಅದ್ರ ಜೊತೆ ಇನ್ನು ತ್ರೀ ಡೇಸ್ ಆದಮೇಲೆ ಈ ಸೀವಿಡ್ ಎಕ್ಸ್ಟ್ರಾಕ್ಟ್ ಆಗಿರ್ಬೋದು, ಇಲ್ಲ ಅಮೈನೋ ಆಸಿಡ್ಸ್ ಆಗಿರ್ಬೋದು, ಇಲ್ಲ ಹ್ಯೂಮಿಕ್ ಕಂಟೆಂಟ್ ಆಗಿರ್ಬೋದು, ಇಲ್ಲ ಇದು ಆರ್ಗ್ಯಾನಿಕ್ ಕಾರ್ಬನ್ ಆಗಿರ್ಬೋದು, ಇಲ್ಲ ಕನ್ಸೋರ್ಷಿಯಾ ಅಂತ ಬರುತ್ತೆ.
ಹ್ಮ್ ಹ್ಮ್ ಅಮೈನೋ ಆಸಿಡ್ಸ್. ಹ್ಮ್ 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 ಹ್ಮ್
ಅದು ಕನ್ಸೋರ್ಷಿಯಾ ಬಂದು nitrogen, phosphorus, potassium solubilising bacteria.
ಹ್ಮ್ ಹ್ಮ್ ಎಳೆದು ಬೂಸ್ಟ್ ಮಾಡುತ್ತೆ.
ನಾವು ಭೂಮಿಗೆ ಏನು ಹಾಕಿರ್ತೀರೋ ಅದನ್ನೇ ಅದು ಎಳೆದು ಗಿಡಕ್ಕೆ ಚೆನ್ನಾಗಿ ಎತ್ಕೊಡುತ್ತೆ ಸರ್.
ಸೊ ನೀವು ಹೇಳೋ ಪ್ರಕಾರ ಬಂದು ಒಂದು ವಾರದಲ್ಲಿ ಒಂದ್ಸಲಿ ಗೊಬ್ಬರ, ಮಿಡ್ಲಲ್ಲಿ ಯಾವ್ದಾದ್ರು ನ್ಯೂಟ್ರಿಯೆಂಟ್ಸ್ ತರ ಗಿಡಕ್ಕೆ ಸಪೋರ್ಟ್ ಮಾಡುವಂಥದ್ದು.
ಹಾಂ ಒಂದು ಸರಿ ನ್ಯೂಟ್ರಿಯೆಂಟ್ ಹಾಂ ಬಯೋಸ್ಟಿಮ್ಯುಲೆಂಟ್ಸ್
ಓಕೆ ಸ್ನೇಹಿತರೆ, ನೋಡೋದ್ರಲ್ವಾ, ಒಟ್ಟಾರೆ ಈ ರೀತಿ ಎಲ್ಲ ಒಂದು ಮ್ಯಾನೇಜ್ ಮಾಡಿದ್ದೆ ಆದ್ರೆ ನಮಗೆ ಬೆಳೆಗಳನ್ನೋದು ಒಂದು ಸೂಕ್ತ ಅವಧಿಯಲ್ಲಿ ಸೂಕ್ತವಾದ ಗೊಬ್ಬರಗಳು ಕೊಟ್ರೆ ಚೆನ್ನಾಗಿ ಬರುತ್ತೆ. ಸೊ ಸರ್, ಇಷ್ಟೆಲ್ಲ ಒಂದು ಗೊಬ್ಬರಗಳ ವಿಚಾರದ ಬಗ್ಗೆ ಮಾಹಿತಿ ಹಂಚ್ಕೊಂಡು.
ಸರ್. ಮತ್ತೆ ಇನ್ನೊಂದು, ಈಗ ನಾವು ನಾಳೆ ಸ್ಪ್ರೇ ಮಾಡ್ತಾ ಇದೀರಂದ್ರೆ ಇವತ್ತು ಬಯೋಸ್ಟಿಮ್ಯುಲೆಂಟ್ಸ್ ಡ್ರಿಪ್ಪಲ್ಲಿ ಪಾಸ್ ಮಾಡೋದ್ರಿಂದ ಗಿಡದಲ್ಲಿ ಇಮ್ಯುನಿಟಿ ಪವರ್ ತುಂಬ ಚೆನ್ನಾಗಿ ರೈಸ್ ಆಗುತ್ತೆ ಸರ್.
ಹಾಂ ಸರ್ ಹೇಳಿ. ಹ್ಮ್ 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 ರೈಸ್ ಆಗುತ್ತೆ.
ಈಗ ಇನ್ಸೆಕ್ಟ್ಸ್ ಅಂದ್ರೆ ಇನ್ಸೆಕ್ಟಿಸೈಡ್ಸ್ ಯಾವ್ದಾದ್ರು ತುಂಬ ಪವರ್ಫುಲ್ ಆಗಿರ್ಬೋದು, ಗಿಡದ ಮೇಲೆ ಬೀಳೋದ್ರಿಂದ ಸ್ಟ್ರೆಸ್ ಎಲ್ಲ ತುಂಬ ಕಡಿಮೆ ಆಗುತ್ತೆ.
ಹಾಂ ಹ್ಮ್ ಓ, ನೀವು ಹೇಳೋ ಪ್ರಕಾರ ಇವಾಗ ನಾವು ಏನಾದರೂ ಈಗ ಜಾಸ್ತಿ ಕೆಲಸ ಮಾಡಬೇಕು ಅಂತ ಹೋದವಾಗ ಗ್ಲೂಕೋಸ್ ತಗೊಂಡ್ರೆ ನಮ್ಗೆ ಎನರ್ಜಿ ಬೂಸ್ಟ್ ಆದಂಗೆ, ಸೊ ಅಲ್ಲಿ ಬೂಸ್ಟ್ ಮಾಡಿರ್ತದೆ.
ಹೌದು ಹಾಂ ಬರುತ್ತೆ. ಈಗ ಕೆಲವು ರೈತರು ಎರಡು ಮೂರು ಮಿಕ್ಸ್ ಮಾಡ್ಕೊಂಡು ಹೊಡಿತಾರೆ, ಅವು ತುಂಬಾ ಗಿಡದ ಮೇಲೆ ಸ್ಟ್ರೆಸ್ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಬೆಳಗ್ಗೆ ಸ್ಪ್ರೇ ಮಾಡಿರ್ತಾರೆ, ಮಧ್ಯಾಹ್ನ ಬಿಸಿಲು ಬಂದಿರುತ್ತೆ, ಆ ಗಿಡದ ಮೇಲೆ ಸ್ಟ್ರೆಸ್ ಬೀಳೋದ್ರಿಂದ ಫ್ಲವರ್ ಡ್ರಾಪಿಂಗ್ ಆಗಿರ್ಬೋದು, ಇಲ್ಲ ಪ್ಲಾಂಟ್ ಇನ್ನೇನೋ ಒಂದು ಇದಕ್ಕೆ ಅಟ್ಯಾಕ್ ಆಗೋದು ಇರ್ಬೋದು.
ಹ್ಮ್ ಹ್ಮ್ ನೀವು ನೀವು ಹೇಳೋ ಪ್ರಕಾರ ನಾಳೆ ನಾಳೆ ಸ್ಪ್ರೇ ಮಾಡ್ತೀರಂದ್ರೆ ಇವತ್ತು ಡ್ರಿಪ್ ಅಲ್ಲಿ ಯಾವ್ದಾದ್ರು ಹ್ಯೂಮಿಕ್ ಆಸಿಡ್, ಫಲ್ವಿಕ್ ಆಸಿಡ್, ವರ್ಮಿಯಮ್, ಈ ತರದ್ದು ಯಾವ್ದಾದ್ರು ಒಂದು ಆರ್ಗ್ಯಾನಿಕ್ ಟೈಪ್ದು ಒಂದ್ ಸ್ವಲ್ಪ ನೀರಲ್ಲಿ ಕೊಟ್ಬಿಟ್ಟು ನೆಕ್ಸ್ಟ್ ಡೇ ಸ್ಪ್ರೇ ಮಾಡೋದ್ರಿಂದ ಗಿಡಕ್ಕೆ ತಡ್ಕೊಳ್ಳೋ ತಾಕತ್ತು ಇರ್ತದೆ, ಮತ್ತೆ ಇನ್ನ ಸ್ಮೂತ್ ಆಗಿ ಬರ್ತದೆ.
ಬಯೋಸ್ಟಿಮ್ಯುಲೆಂಟ್ಸ್ ಆಗಲಿ, ಫುಲ್ವಿಕ್ ಆಗಲಿ ವರ್ಮಿಯೂಮ್ ಅಂತ ಬರುತ್ತೆ, ಅದಾಗಲಿ ಆಯ್ತಾ. ಹೌದು ಸರ್. ಹಾಂ ಹೌದು ಸರ್. ಹೌದು. ಮತ್ತೆ ಇನ್ನೊಂದು ಸಾಯಿಲ್ ಕೂಡ ಫರ್ಟಿಲಿಟಿ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಸರ್.
ಹ್ಮ್ ಫಲವತ್ತತೆ ಜಾಸ್ತಿ.
ಭೂ ಇದು ಮಣ್ಣಿನ ಗುಣ ಫಲವತ್ತೆ ಕೂಡ ತುಂಬಾ ಇದಾಗುತ್ತೆ.
ಓಕೆ ಓಕೆ
ನಾವು ಬರೀ ಡ್ರಿಪ್ಪಲ್ಲೇ ಬಿಡ್ತಾ ಇದ್ರೆ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ಸ್, ಅದು ಇನ್ನೊಂದು ಈಗ ವಿಲ್ಟಿಂಗ್ ಇವೆಲ್ಲ ಬರೋದು ಮೇನ್ ಈ ವಾಟರ್ ವಾಟರ್ ಸಾಲ್ಯುಬಲ್ ಫರ್ಟಿಲೈಸ್ ಜಾಸ್ತಿ ಯೂಸ್ ಮಾಡೋದ್ರಿಂದಾನೆ.
ಹ್ಮ್ ಹ್ಮ್ ಜಾಸ್ತಿ ಕೊಟ್ಟು ಕೊಟ್ಟು ನೆಲ ಹಾಳಾಗಿ ಆಮೇಲೆ ತೊಂದರೆ ಬರ್ತದೆ.
ಹೌದು ಹೌದು ಸರ್.
ಸೊ ಒಟ್ಟಾರೆ ಇದೊಂದು ಯೂಸ್ಫುಲ್ ಇನ್ಫಾರ್ಮೇಶನ್. ಕೆಲವೊಬ್ರು ನನಗೆ ಕೇಳೋದು ಉಂಟು, ಸರ್ ಹತ್ತು ಕೆಜಿ ಕೊಡ್ಬೋದಾ ಎಕರೆಗೆ, ಹದಿನೈದು ಕೆಜಿ ಕೊಡ್ಬೋದಾ, ಒಂದು ಮೂಟೆ ಎತ್ಕೊಂಡು ಹೋಗ್ಬಿಟ್ಟು ಎರಡು ಸಲ ಕೊಟ್ಬಿಡ್ಲಾ, ಇದೆಲ್ಲ ತಪ್ಪು.
ಹೌದು ಸರ್.
ನಾನು ರೆಕಮೆಂಡೇಶನ್ ಬಂದು ನಾನು ಹೇಳೋದು ಎಕರೆಗೆ ಒಂದು ಆರು ಕೆಜಿ ಹೇಳಿರ್ತಾರೆ. ಸೊ ಅಷ್ಟನ್ನ ಬಳಕೆ ಮಾಡೋದು ಸೂಕ್ತ ಅಂತ ನಾನು ಹೇಳ್ತೀನಿ. ಬಟ್ ರೈತರು ಕೆಲವೊಬ್ರು ಒಪ್ಪೋದಿಲ್ಲ. ಸೊ ಅವ್ರದ್ದು ಬಂದು ಫ್ಯೂಚರಲ್ಲಿ ಸಾಯಿಲ್ ತೊಂದರೆ ಹಾರ್ಡ್ ಬಂದ್ಬಿಟ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಅದೆಲ್ಲ, ನಾವು ಎಷ್ಟೇ ಹೇಳಿದ್ರೇನೂ ಆಗೋದಿಲ್ಲ.
ಹೌದು.
ಸೊ ಒಟ್ಟಾರೆ ಈ ಮಾಹಿತಿಗಳೆಲ್ಲ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು ಸರ್.
Welcome sir.
Okay.